ನಮಸ್ಕಾರ ಸ್ನೇಹಿತರೆ, ನಾನು ಮೋಹನ್. ಇವತ್ತು numerology ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತಾ ಇದ್ದೀನಿ. ಮೊದಲನೇದಾಗಿ ನಂಬರ್ 1, ಯಾರು 1, 10, 19, 28 ಈ ಡೇಟಲ್ಲಿ ಯಾರ್ಯಾರು ಬಾರ್ನ್ ಆಗಿರ್ತೀರೋ ಅವರೆಲ್ಲ ರೂಲ್ಡ್ ಬೈ ಸನ್ ಆಗಿರ್ತಾರೆ. ಯಾಕಪ್ಪ ಅಂತ ನೀವು ಅಂದ್ಕೊಬೋದು. ಇವಾಗ 1 ಅಂದರೆ 1 ಅಂತಲೇ ಬರುತ್ತೆ, 10 ಅಂದರೆ 1 + 0 = 1 ಅಂತಲೇ ಆಗುತ್ತೆ. ಮತ್ತು 19 ಅಂತ ತೊಗೊಂಡ್ರೆ 1 + 9 10 ಆಗುತ್ತೆ. ಅಲ್ಲಿ ನಾವು 1 + 0 ಕ್ಯಾಲ್ಕುಲೇಟ್ ಮಾಡಿಕೊಂಡ್ರೆ 1 ಅಂತಲೇ ಬರುತ್ತೆ. ಇನ್ನು 28 ಅಂತ ನೋಡೋದಾಗಿದ್ದರೆ 2 + 8, ಸೊ ಅದು ಆ್ಯಡ್ ಮಾಡಿ ಎಷ್ಟು ಬರುತ್ತೆ ಅಂದರೆ 10 ಬರುತ್ತೆ. ಸೊ ತಿರ್ಗಾ 1 + 0 = 1. ಸೊ ಟೋಟಲಿ 1 ಅಂತ ಏನು ಬಂದಿದೆ ಅದೆಲ್ಲ ಸನ್ ಅಂಡರಲ್ಲಿ ಬರುತ್ತೆ. ಲೈಕ್ ಅವ್ರಿಗೆ ಲೈಕ್ ಸನ್ ಕ್ಯಾರೆಕ್ಟರಿಸ್ಟಿಕ್ಸ್ ಅಂದರೆ ಸನ್ ಅಂದರೆ ಸೂರ್ಯದೇವರು ಅಂತ ಕರೀತಾರೆ. ಅವ್ರ ಕ್ಯಾರೆಕ್ಟರಿಸ್ಟಿಕ್ಸ್ ಎಲ್ಲ ಇವ್ರ ಇದರಲ್ಲಿರುತ್ತೆ ಬಾಡಿಲಿ, ಮತ್ತು ಅವ್ರ ಬಿಹೇವಿಯರ್ ಕೂಡ ರಿಲೇಟಬಲ್ ಆಗಿರುತ್ತೆ. ಇನ್ನು ಕ್ವಾಲಿಟೀಸ್ ನೋಡೋದಾದ್ರೆ ಇವ್ರಿಗೆ ಬೈ ಬರ್ತೆ ಲೀಡರ್ಶಿಪ್ ಕ್ವಾಲಿಟೀಸ್ ಬಂದಿರುತ್ತೆ. ಹಾಗೆ ಕಾನ್ಫಿಡೆನ್ಸ್ ಆಗಿರ್ತಾರೆ, ತುಂಬ ಸ್ಟ್ರಾಂಗ್ ಬಿಲೀಫ್ ಇರುತ್ತೆ. ಯಾವುದೇ ಕೆಲಸ ಕೊಟ್ಟರು ನಾನು ಕಾನ್ಫಿಡೆನ್ಸ್ ಆಗಿ ಮಾಡೇ ಮಾಡ್ತೀನಿ ಅನ್ನೋ ಒಂದು ಥಾಟ್ ಇರುತ್ತೆ ಅವರಲ್ಲಿ. ಹಾಗೆ ಇಂಡಿಪೆಂಡೆಂಟ್ ಕೂಡ ಇವರು. ಲೈಕ್ ಇಂಡಿಪೆಂಡೆಂಟ್ ಅಂದರೆ ಯಾರ ಕೈ ಕೆಳಗಡೆನೂ ಕೆಲಸ ಮಾಡೋಕ್ಕೆ ಇಷ್ಟಪಡಲ್ಲ. ಇವರು ಒಬ್ಬರೇ ಹೋಗ್ತಾರೆ, ಒಬ್ಬರೇ ಮುಗಿಸ್ಕೊಂಬರ್ತಾರೆ. ಎಷ್ಟೇ ಕಷ್ಟ ಆಗಿರಲಿ ನಾನು ಒಬ್ಬನೇ ಹೋಗ್ತೀನಿ, ಯಾರ ಸಪೋರ್ಟು ಬೇಡ ಅನ್ನೋ ಮೈಂಡ್ ಸೆಟ್ಟಲ್ಲಿರ್ತಾರೆ ಇವರು. ಹಾಗೆ ಕ್ರಿಯೇಟಿವ್ ಆಗಿರ್ತಾರೆ. ಲೈಕ್ ಯಾವುದೇ ಒಂದು ಕೆಲಸ ಕೊಟ್ಟರು ಕ್ರಿಯೇಟಿವ್ ಆಗಿ ಮಾಡೋದು, ಮತ್ತು ಕ್ರಿಯೇಟಿವ್ ಐಡಿಯಾಸಲ್ಲಿ ಅವ್ರು ತುಂಬ ಇರುತ್ತೆ ಕ್ರಿಯೇಟಿವ್ ಐಡಿಯಾಸು. ಹಾಗೆ ಇವ್ರು ಕೂಡ ಆ್ಯಂಬಿಷಿಯಸ್ ಆಗಿರ್ತಾರೆ. ಲೈಕ್ ಅವ್ರು ಏನೇ ಏಮ್ ಮಾಡಿದ್ರು ತುಂಬ ಹೈಯಾಗಿ ಏಮ್ ಮಾಡ್ತಾರೆ. ಲೈಕ್ ಇನ್ನೊಂದೇನೆಂದರೆ ಅವ್ರ ಕನಸು ಕೂಡ ದೊಡ್ಡದಾಗೇ ಇರುತ್ತೆ. ಲೈಕ್ ಅವ್ರು ತುಂಬ ಬಿಗ್ ಗೋಲ್ಸ್ ಇರುತ್ತೆ, ಆ ಗೋಲ್ನ ಅಚೀವ್ ಮಾಡಲೇಬೇಕು ಅನ್ನೋ ಒಂದು ಫೋಕಸ್ ಇರುತ್ತೆ. ಮತ್ತು ಅವರಲ್ಲಿ ಈಗೋ ಕೂಡ ಇರುತ್ತೆ. ಯಾರಿಗೂ ತಲೆ ಕೆಡ್ಸ್ಕೊಳಲ್ಲ, ಯಾರಿಗೂ ತಲೆ ಬಗ್ಸಲ್ಲ ಅವರು. ಸೊ ಆ ರೀತಿ ಕ್ಯಾರೆಕ್ಟರಿಸ್ಟಿಕ್ಸ್ ಅವರು. ಲೈಕ್ ಇವಾಗ ನೋಡೋದಾಗಿದ್ರೆ ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ರಾಕಿಂಗ್ ಸ್ಟಾರ್ ಯಶ್ನ ತೊಗೊಬೋದು. ಅವ್ರ ಬರ್ತ್ ನಂಬರ್ 8 ಆಗಿದ್ರು ಲೈಕ್ ಮಂತ್ ನಂಬರು 1 ಇದೆ ಅವ್ರದ್ದು. ಜೀ ಕನ್ನಡ ಇದರಲ್ಲಿ ಯಾವಾಗಲೂ ಹೇಳಿದರು ಕನ್ನಡ ಇಂಡಸ್ಟ್ರಿನ ಬೇರೆ ಥರ ತೊಗೊಂಡೋಗ್ಬೇಕು ಅಂತ. ಅವ್ರು ಪ್ರೂವ್ ಕೂಡ ಮಾಡಿದ್ರು. For example KGF pan India movie ಆಗಿದ್ದು ರಿಲೇಟಬಲ್ ಆಗಿದೆ. ಮತ್ತು ಡಿಟರ್ಮೈಂಡ್ ಆಗಿರ್ತಾರೆ. ಲೈಕ್ ಯಾವ ಥರ ಅಂದರೆ ಒಂದ್ಸಲಿ ಅವ್ರು ಡಿಸೈಡ್ ಮಾಡಿದ್ರೆ ಈಸಿಯಾಗಿ ಅವ್ರು ಬಿಟ್ಕೊಡಲ್ಲ, ಆ ಕೆಲಸ ಮಾಡೇ ಮಾಡ್ತಾರೆ. ಎಂಥದಾಗಲಿ ಏನೇ ಕಷ್ಟ ಆಗಿರಲಿ ಅದು ಮುಗಿಸ್ಬೇಕು ಅಂದರೆ ಮುಗಿಸ್ಬೇಕು. ಅವ್ರು ಒಂದ್ಸಲಿ ಮನ್ಸಿಗೆ ತೊಗೊಂಡ್ರು ಅಂದರೆ ಮುಗೀತು. ಆ ರೀತಿ ಕ್ಯಾರೆಕ್ಟರಿಸ್ಟಿಕ್ಸು ರೂಲ್ ಬೈ ನಂಬರ್ 1. ಈ ನಂಬರ್ ಅವರು ಸೂರ್ಯದೇವ್ರನ್ನ ಹಾಗೆ ಶಿವನ ವರ್ಷಿಪ್ ಮಾಡಿದ್ರೆ ಅವ್ರಿಗೆ ತುಂಬ ಬೆನಿಫಿಟ್ ಆಗುತ್ತೆ. ಇನ್ನೊಂದು ನೀವು ಗಮನಿಸ್ಬೋದು, ಇಲ್ಲ ಜನವರಿ ತಿಂಗಳಲ್ಲಿ ಹುಟ್ಟಿರ್ಬೋದು ಅಥವಾ ಅಕ್ಟೋಬರಲ್ಲಾಗಿರ್ಬೋದು, 1, 10, 19, 28 ಯಾರ್ಯಾರು ಈ ಬರ್ತ್ ನಂಬರಲ್ಲಿ ಹುಟ್ಟಿರ್ತಾರೋ ಅವರು ಯಾವ ಫೀಲ್ಡಲ್ಲಿ ಇರ್ತಾರೆ ಅಂದರೆ ಜಾಬಲ್ಲಿ ಒಂದು ಗೌರ್ಮೆಂಟ್ ಎಂಪ್ಲಾಯ್ ಆಗಿರ್ತಾರೆ, ಇಲ್ಲ ಗೌರ್ಮೆಂಟ್ ಸೆಕ್ಟ್ರಲ್ಲಿ ಇರ್ತಾರೆ, ಇಲ್ಲ ಗೌರ್ಮೆಂಟ್ ರಿಲೇಟೆಡ್ ಯಾವುದಾದ್ರು ವರ್ಕಲ್ಲಿ ಎಂಗೇಜ್ ಆಗಿರ್ತಾರೆ. ಇದಾಗಿತ್ತು ಒಂದು small information about numerology 1. Thank you.